ಶೆಟ್ಟಿ ಅಂತ ನಿಮಗೆ ಸನಾತನ ಧರ್ಮದ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರಿ.
ಅಲ್ಲ, ಯಾವುದ್ರ ಬಗ್ಗೆನೂ ನಂಬಿಕೆ ಇಲ್ಲ ನನಗೆ.
ಈಗ ನೀವು ಹುಟ್ಟಿ ಬೆಳೆದಿದ್ದೆ ಸನಾತನ ಧರ್ಮದಲ್ಲ ಸ್ವಾಮಿ.
ಯಾರು ಹೇಳಿದ್ದು?
ನೀವು
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ನಮ್ಮ ಅಪ್ಪ ಅಮ್ಮನ ಹುಟ್ಟಿದೆ ನಾನು.
ಹುಟ್ಟಿ ಬೆಳೆದ ಸನಾತನ ಧರ್ಮ, ನೀವು ದೇಶಾದ್ಯಂತ ಹೆಸರು ಮಾಡಿ.
ಅಲ್ರಿ ನೋಡಿ, ಇಲ್ಲ ಅಂತಿದ್ದೀನಿ ನಾನು.
ಹಾ, ಯಾಕಿಲ್ಲ? ಮತ್ತೆ ಯಾವ ಧರ್ಮ ನೀವು?
ಇಲ್ಲ ಅಷ್ಟೇ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾವ ಧರ್ಮ ನೀವು?
ಇಲ್ಲ ಅಷ್ಟೇ.
ಸನಾತನ ಧರ್ಮದ ಬಗ್ಗೆ ಅವಹೇಳನ ಮಾಡ್ತೀರಾ, ಟ್ವಿಟ್ಟರ್ ಮಾಡ್ತೀರಾ.
ಯಾರು, ಎಲ್ಲಿ, ಯಾವಾಗ ಯಾವಾಗ
ನೀವು ಬೇರೆ ಧರ್ಮದ ಬಗ್ಗೆ ಯಾವಾಗ ಮಾಡಿದ್ರಿ? ನಿನ್ನೆ ಒಬ್ಬ ಮಂತ್ರಿಯ ಮಗ, CM ಮಗ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ ಸರ್, CM ಮಗ ನಮ್ಮ ಸನಾತನ ಧರ್ಮವನ್ನ ನಾಶ ಮಾಡ್ಬೇಕಂತ ಹೇಳ್ತಾನೆ.
ನೋಡಿ, ಅವನು CM ಮಗ ಏನೋ ಅದಲ್ಲ, ನೀವು ನನಗೆ ಹೇಳಿ.
ಯಾವತ್ತಾದ್ರೂ ಟ್ವಿಟ್ಟರ್ ಮಾಡಿ ಹೇಳಿದ್ರ ನೀವು?
ನಾನು ಹೇಳದ್ನ ಅದನ್ನ?
ಟ್ವಿಟ್ಟರ್ ಮಾಡಿ ಹೇಳಿದ್ರ? ಅವನಿಗೆ ಖಂಡನೆ ಮಾಡಿದ್ರ? ಯಾಕೆ ಖಂಡನೆ ಮಾಡಿಲ್ಲ?
ನೀವು ಹೇಳಿ, ನೀವು ಹೇಳ್ತಾ ಇದ್ದೀರಲ್ವಾ?
ನಿಮಗೆ ಸನಾತನ ಧರ್ಮ ಮಾತ್ರ ಸಿಗೋದಾ ನಿಮಗೆ?
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು ಸನಾತನ ಧರ್ಮ ಬಗ್ಗೆ ಎಲ್ಲಿ ತಪ್ಪು ಮಾಡ್ದಾರ್ರಿ ಅದನ್ನ ಮೊದಲು ಹೇಳಿ.
ನೋ ಪ್ರಕಾಶ್,
ಕೂತ್ಗಳಲ್ಲಿ ನಿನ್ಗೆ
ನೀವು
ಒಂದು ನಿಮಿಷ, ಒಂದು ನಿಮಿಷ ಅಲ್ಲ,
ಅಲ್ಲಲ್ಲ, ಒಂದು ನಿಮಿಷ.
ಸ್ವಾಮಿ, ನೀವು
ಅವರು ನಾನು ಮಾಡದೆ ಅದನ್ನ ಹೇಳ್ತಾ ಇದ್ದಾರೆ.
ಅಲ್ಲಲ್ಲ, ಒಂದು ನಿಮಿಷ ಅದನ್ನು ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮೊದ್ಲಿಂದನೂ ಸನಾತನ ಧರ್ಮನ ಖಂಡನೆ ಮಾಡ್ತಾ ಬಂದಿದ್ರಾ
ಅವರು ಪ್ರಶ್ನೆ ಮಾಡ್ತಾರೆ ನಿಮ್ಮ ಸೆಲೆಕ್ಟಿವ್ ಮೌನದ ಬಗ್ಗೆ.
ಈ ಪ್ರಶ್ನೆ, ಇದೇ ಪ್ರಶ್ನೆ ಕೇಳಿದ್ರು ರೀ ಅವರು.
ಹಾಂ, ಈಗ ನೀವು ಕೆಲವೊಂದಷ್ಟನ್ನು ಕಂಡು ಕಾಣದಂಗೆ ಸುಮ್ಮನೆ ಇರ್ತೀರಿ.
ನೀವೆಲ್ಲ ಕೇಳಿದ್ರಿ. ಶುರು ಆದ ತಕ್ಷಣ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ಓಕೆ,
ಶುರು ಆದ ತಕ್ಷಣ ಉದಯನಿಧಿ ಸ್ಟಾಲಿನ್ನು ಸನಾತನ ಮಾಡಿದೆ, ಉತ್ತರ ಕೊಟ್ಟಾಗೋಯ್ತು ಅದಕ್ಕೆ.
ಹೌದು.
ಆ ಕೊಟ್ಬಿಟ್ನಲ್ಲ ಉತ್ತರ.
ನೋ ನೋ ನೋ,
ಈಗ
ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ. ಜನನ ಆಗಿದೆ, ಮರಣದ ಡೇಟ್ ಬರ್ದ್ಬಿಡ್ತೀನಿ.
ಸೆಲೆಕ್ಟಿವ್ ಮೌನ ಅನ್ನೋದು ಆರೋಪ ಹೌದಾ ಅಲ್ವಾ? ಅದನ್ನು ಹೇಳಿ ಸರ್.
ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡ್ರಕ್ಕಾಗಲ್ಲ. 24 ಗಂಟೆ ಫೋನಲ್ಲೇ ಇರ್ಬೇಕು ನಾನು ಅವಾಗ.
ಓಕೆ, ಸೊ ಪ್ರಧಾನಮಂತ್ರಿಗಳು ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡಿರಲಿ, ಬಟ್ ನೀವು ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ.
ನಾನು ಎಲ್ಲದಕ್ಕೂ ಅಲ್ಲ, ಎಲ್ಲದಕ್ಕೂ ಅಲ್ಲ, ಕೆಲವು ಉತ್ತರ ಕೊಡಬೇಕು ಅವರು.
ಹಾಗೆ ಅವ್ರಿಗೆ ಅನಿಸ್ತಾ ಇದೆ ಸರ್, ಕೆಲವುದಕ್ಕೆ ನೀವು ಉತ್ತರ ಕೊಡಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ,
ನಾನು ಅದನ್ನ ಉತ್ತರ ಕೊಟ್ಟನಲ್ಲ, ಅದನ್ನು
ಸ್ವಾಮಿ.
ಕೆಲವುದಕ್ಕೆ ಉತ್ತರ ಕೊಡಬೇಕು ಅಂತ
ಕೊಟ್ಟನಲ್ಲ ನಾನು.
ನೀವು ಕಲ್ಲು.
ಅನ್ನಿಸ್ತಾ ಇದೆ. ನನಗೆ ಎಲ್ಲ ವಿಷಯದ ಬಗ್ಗೆಯೂ ಪ್ರತಿಕ್ರಿಯೆ ಕೊಡೋದಕ್ಕಾಗೋದಿಲ್ಲ. ಹಂಗೆ ಪ್ರತಿಕ್ರಿಯೆ ಕೊಡ್ತಾ ಕೂತ್ಕೊಂಡ್ರೆ 24 ತಾಸು ನಮ್ಗೆ ಅದರಲ್ಲೇ ಇರಬೇಕಾಗತ್ತೆ.
ಹೌದು ಅಲ್ವೇ ಅಲ್ವೇ ಅಲ್ವೇ, ಹೌದು ಹೌದು ಹೌದು.
ಡೆಫಿನೆಟ್ಲಿ I agree, ಅದು ಎಲ್ಲರಿಗೂ ಅನ್ವಯವಾಗುವಂಥ ಮಾತು. ಪ್ರತಿಕ್ರಿಯೆಗಳನ್ನು ಯಾವ ವಿಷಯಕ್ಕೆ ಕೊಡ್ತೀರಿ, ಯಾವ ವಿಷಯಕ್ಕೆ ಕೊಡೋದಿಲ್ಲ ಅಂತಂದಾಗ ಅದು ಸೆಲೆಕ್ಟಿವ್ ಅಮ್ನೇಷಿಯಾ ರೀತಿಯಲ್ಲಿ ಕಾಣಿಸುತ್ತೆ.
ಹ್ಞೂ
ಸೆಲೆಕ್ಟಿವ್ ಅಮ್ನೇಷಿಯಾ ರೀತಿಯಲ್ಲಿ ಕಾಣಿಸುತ್ತೆ. ನಾನು ಸುಮ್ಮನೆ ನಿಮ್ಮ ಟ್ವೀಟ್ಗಳನ್ನು ನೋಡ್ತಾ ಇದ್ದೆ.
ಹ್ಞೂ
ಮಧ್ಯಪ್ರದೇಶದಲ್ಲಿ ಒಂದು ಬಹಳ ಅದನ್ನ ಅಮಾನವೀಯ ಅನ್ನೋ ಶಬ್ದ ಏನೇನೂ ಅಲ್ಲ, ಅದು ಕುಡಿದ ನಶೆಯಲ್ಲಿ ಒಬ್ಬನ ಮೇಲೆ ಇನ್ನೊಬ್ಬ ಮೂತ್ರ ಮಾಡ್ದ, ಅದು ಅಮಾನವೀಯಕ್ಕಿಂತಲೂ ಅಮಾನವೀಯ ಶಬ್ದ ಏನೇನೂ ಅಲ್ಲ ಅದು. ಅದಕ್ಕೆ ಯಾರೋ ಕಾರ್ಟೂನ್ ಮಾಡ್ತಾರೆ, RSSನ ಚಡ್ಡಿ ಹಾಕ್ಕೊಂಡು ಒಂದು ಆ ಕಾರ್ಟೂನನ್ನು ನೀವು ಟ್ವೀಟ್ ಮಾಡ್ತೀರಿ. ಸೊ ನಿಮಗೆ ಅಲ್ಲಿ ಆತನ ಮೂತ್ರ ಮಾಡಿದವನು ಮನುಷ್ಯನೇ ಅಲ್ಲ, ಇನ್ ಎನಿ ಕ್ರೈಟೀರಿಯಾ ಆತ ಮನುಷ್ಯ ಅಲ್ಲ. ಅಲ್ಲಿ ಸಂಘಟನೆಯೂ ನೆನಪಾಗುತ್ತೆ, ಆ ಸಂಘಟನೆ ಪ್ರತಿನಿಧಿಸುವಂಥ ಸಿದ್ಧಾಂತವೂ ನೆನಪಾಗುತ್ತೆ, ಎವ್ರಿಥಿಂಗ್ ನೆನಪಾಗುತ್ತೆ.
ಅದು ಹುಚ್ಚ ಆ ಸಿದ್ಧಾಂತ, ಆ ನಂಬಿಕೆ ಇರೋರು
ಅಲ್ಲ, ಒಂದೇ ಓಕೆ. ಡಿಜೆ ಹಳ್ಳಿ ಕೆಜಿ ಹಳ್ಳಿ ಪೊಲೀಸ್ ಸ್ಟೇಷನ್ ಹೊತ್ಕೊಂಡು ಉರಿತು ಸರ್, ಯಾವ ಸಿದ್ಧಾಂತ?
ಅದು ತಪ್ಪು.
ನೋ, ಅರೆ ಏನು ಹೇಳಿದ್ರಿ ನೀವು ಅದ್ರ ಬಗ್ಗೆ?
Gandu. He is proper Gandu. Him is proper.
Proper Gandu. Real Gandu. He's real Gandu. Yes, yes.
ಅದ್ರ ಬಗ್ಗೆ ಅಂತ ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಅದು ಎಲ್ರಿಗೂ ಸಮಾನವಾಗಿರಬೇಕು ಅನ್ನುವಂಥದ್ದು ನನ್ನ ಬಯಕೆ.
ಹೌದು ಹೌದು, ಕರೆಕ್ಟು.
ನೂಪುರ್ ಶರ್ಮಾ ಕಥೆ ಏನಾಯ್ತು ಸರ್ ಈ ದೇಶದಲ್ಲಿ? ನೂಪುರ್ ಶರ್ಮಾಳನ್ನು ಬೆಂಬಲಿಸಿ ಫೇಸ್ಬುಕ್ನಲ್ಲಿ ಒಂದು ಫೋಟೋ ಹಾಕಿದ್ದಕ್ಕೆ ಒಬ್ಬ ಟೇಲರ್ನನ್ನು ಬರ್ಬರವಾಗಿ ಕೊಂದು ಹಾಕಿ, ಇಂಥ ಟೈಮ್ನಲ್ಲಿ ನೀವು ಸುಮ್ಮನೆ ಇರ್ತೀರಲ್ಲ.
ನಾನು ಆ ಟೈಮ್ನಲ್ಲಿ ಸ್ವಲ್ಪ ನಾನು ಹೇಳ್ತೀನಿ ಕೇಳಿ, ಆ ಪೀರಿಯಡ್ನಲ್ಲಿ I was not little probably, ನಾನು ತಪ್ಪಿಸ್ಕೊಡೋದಲ್ಲ, ನನ್ನ ಫೋಕಸ್ ಆ ಕಡೆ ಹೋಗದೆ ಇರ್ಬೋದು, ಯಾಕಂದ್ರೆ ನಾನೊಬ್ಬ ನಟನಾಗಿ ಬೇರೆ ಕೆಲಸ ಮಾಡ್ತಿರ್ಬೋದು, ಅದು ನಾನು ಕ್ಷಮಿಸಿ, ನಾನು
ನಾನು ಎಲ್ಲ okay okay ಓಕೆ
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಪಲಾಯನ ಮಾಡ್ತಾ ಇಲ್ಲ, ಅದ್ರ ಆಮೇಲೆ ತಿಳ್ಕೊ ಅದು ತಪ್ಪದು.
okay I respect your honesty.
ನಾನು ಆಗ ಟ್ವೀಟ್ ಮಾಡದೇ ಇರೋದಕ್ಕೆ ಕಾರಣ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ಒಂದು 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 ನಿಮಿಷ, ಒಂದು ನಿಮಿಷ. ಹೌದು,
ತುಂಬ ಕೆಲಸ, ನಾನು ಶೂಟಿಂಗಲ್ಲಿ ಇರ್ತೀನಿ, ಬೇರೆ ಕೆಲಸ ಇರ್ತಾರೆ, ಪ್ರಯಾಣದಲ್ಲಿ ಇರ್ತೀನಿ. ಆ ಪೀರಿಯಡ್ನಲ್ಲಿ probably I was not sorry.
ನೋ, ನೀವು ಕ್ಷಮಿಸಿ. ಹಾಂ, Okay. ರೀತಿ ಇದೆಯಲ್ಲ, ಈಗ ಇಲ್ಲಿ ಯಾರು ಕೆಲವರು ಕೇಸರಿ ಶಾಲ್ ಹಾಕೊಂಡು ಕೂತ್ಕೊಂಡಿದ್ದಾರೆ, ಇವರಿಗೆ ನೋ ತಪ್ಪಲ್ಲ ನಾನು ಹೇಳ್ತಾ ಇರೋದು.
ಇರಲಿ ಇರಲಿ, ತಪ್ಪಿಲ್ಲ.
ಈ ರೈಟ್ ವಿಂಗ್ ಯಾರೋ ಬಜರಂಗ್ ದಳದವ್ರು ಏನೋ ಅಧ್ವಾನ ಮಾಡಿದ್ದು ಅವ್ರಿಗೆ ದೊಡ್ಡದು ಅನ್ಸೋದಿಲ್ಲ, ಇನ್ಯಾರೋ ಮುಸ್ಲಿಂ ಫ್ಯಾನೆಟಿಕ್ ಅಧ್ವಾನ ಮಾಡಿದ್ದು ನಿಮಗೆ ದೊಡ್ಡದು ಅನ್ಸೋದಿಲ್ಲ. ಇದು ಗ್ಯಾಪ್ ಬೆಳೀತಾ ಇರೋದು ಆ ಕಾರಣಕ್ಕೆ ನನಗೆ ನಾನು ಒಂದು ನಿಮಿಷ, ನೋ ನೋ ಒಂದು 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 ಅಲ್ಲಿ ತಪ್ಪು ತಪ್ಪೇ ತಪ್ಪು ತಪ್ಪೇ, ಇವ್ರು ಕೇಳಿದ್ರೆ ತಪ್ಪು ತಪ್ಪೇ ಅಂತ ಹೇಳ್ತಾರೆ.
ಅಲ್ಲ, ಮುಸ್ಲಿಂ ಫ್ಯಾನಿಟಿಕ್ ಮಾಡಿ ತಪ್ಪಲ್ವೇನ್ರಿ? ತಪ್ಪು ತಪ್ಪೇ,
ಇದರಲ್ಲಿ ಒಬ್ಬನಾರು ಹೇಳ್ಬಿಡ್ಲಿ, ಅದು ಯಾರ್ದೋ ಮೇಲೆ ಹುಚ್ಚ ಒಯ್ದಿದ್ದು ಕರೆಕ್ಟ್ ಅಂತ ಒಬ್ಬನಾರು ಹೇಳ್ತಾನೆ?
ಕರೆಕ್ಟ್ ಅದು, ಕರೆಕ್ಟ್ ಅದು.
ಇದರಲ್ಲಿ ಒಬ್ಬನೂ ಹೇಳೋದಿಲ್ಲ.
ಅಲ್ಲೇನಾಯಿತು, ಅಲ್ಲೇನಾಗುತ್ತೆ,
ಆದರೆ ಅದನ್ನು ಖಂಡಿಸಿ ಇವ್ರು ಯಾರೂ ಮಾತಾಡಿರೋದಿಲ್ಲ. ಹಂಗೆ ಡಿಜೆ ಹಳ್ಳಿ ಕೆಜಿ ಹಳ್ಳಿನೋ ನೂಪುರ್ ಶರ್ಮಾನನ್ನೋ ಆ ವಿಷಯದಲ್ಲಿ ನೀವು ಯಾರೂ ಮಾತಾಡಿರೋದಿಲ್ಲ.
ನಾನು ಅವ್ರನ್ನ ಕೇಳೋದಿಲ್ಲ ಆ ಪ್ರಶ್ನೆ ಕೂಡ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.